Hi friends, welcome back to my YouTube channel. ನಿಕ್ಲು ಬೇತೆ ಬೇತೆನ್ನ ವೀಡಿಯೋಸ್ ನಿಕಲ್ ತೂದುಪ್ಪಾರು. ಏನ ಅಡುಗೆದ ವೀಡಿಯೋಸ್ಲ ಮಸ್ತ್ ಅಪ್ಲೋಡ್ ಮಲ್ತೊಂದುಲ್ಲೆ. ಇನಿ ಯಾನ್ ದಾದ ಸ್ಪೆಷಲ್ ಮಲ್ತೊಂದುಲ್ಲೆ ಪಂಡಂಡ ಮರುವಾಯಿ ಮರುವಾಯಿ ಗ್ರೇವಿ ಮಲ್ತೊಂದುಲ್ಲೆ, ಮರುವಾಯಿದ ಸಾರು ಮಲ್ತೊಂದುಲ್ಲೆ, ಐತೊಟ್ಟುಗು ಪುಂಡಿ ಮಲ್ತೊಂದುಲ್ಲೆ. ಮರುವಾಯಿ ಪುಂಡಿದ ಲೆಕ್ಕನೆ ಆಂಡ ಮರುವಾಯಿಗ್ ಮರುವಾಯಿ ಕಜ್ಪುಗೆ ಯಾನ್ ಪುಂಡಿ ಪಾಡೊಂದಿಜ್ಜಿ. ಪುಂಡಿ ಬೇತೆನೆ ಮಲ್ತೊಂದುಲ್ಲೆ, ಮರುವಾಯಿ ಬೇತೆನೆ ಮಲ್ತೊಂದುಲ್ಲೆ. ಪಾಡ್ದು ಪುಂಡಿದೊಟ್ಟಿಗೆ ತಿಂಡ ಏತ್ ಶೋಕ್ ಆಪುಂಡು ಪನ್ಪುನೇನು ತೋಜಾವೆ ತೂಲೆ. ತುಲೆ ಯಾನಿತ್ತೆ ಮರುವಾಯಿದ ಗ್ರೇವಿ ಸಾರು ಮಲ್ತೊಂದುಲ್ಲೆ. ನೆತ್ತೊಟ್ಟುಗು ಮರುವಾಯಿ ಪುಂಡಿಲ ತಿನೊಲಿ, ಪುಂಡಿ ಮಲ್ತದು ತಿನೊಲಿ. ಐಕಿತ್ತೆ ಸುರುಕಾದ್ ಯಾನ್ ಎಂಚಿನ ಮಲ್ತೊಂದುಲ್ಲೆ ಪಂಡ ನೀರುಡು ಪಾರ್ದಿತ್ತೆ ತುಲೆ ಮರುವಾಯಿನ್ ಸಾಧಾರಣ ಒಂಜಿ ರಡ್ಡ್ ಗಂಟೆ ರಡ್ಡರೆ ಗಂಟೆ ಪಾರ್ದು ದೀಲೆ ನೀರುಡು. ಐಡ್ ಬೊಕ್ಕ ಶೋಕು ದೆಕ್ಕುದು ಐನ್ ಒಂಜಿ ಪ ಬಟ್ಟಲ್ಡ್ ಪಾಡ್ದು ದೀತೆ ತೂಲೆ. ಇತ್ತೆ ಮಲ್ಲ ಮಲ್ಲ ಮರುವಾಯಿ ಮಸ್ತ್ ಟೇಸ್ಟ್ ಆಪುಂಡು. ಇತ್ತೆ ಓಪನ್ ಆದುಪ್ಪುಜಿ, ಅವು ಮುಚ್ಚಿದೆ ಉಪ್ಪುಂಡು. ನಮ ಏಪ ಬೆಚ್ಚಗ್ ಪಾಡುವ ಅಪಗ ಅವು ಓಪನ್ ಆಪುಂಡು. ಐಕ್ ಯಾನ್ ಎಂಚಿನ ಪೂರ ಪಾಡೊಂದುಲ್ಲೆ ಪಂಡ ತುಲೆ ದಾಸೆಮಿ, ಜೀರಿಗೆ ಬೊಕ್ಕ ಕೊತ್ತಂಬರಿ ಮೂಜೆನ್ ಮಿಕ್ಸ್ ಮಲ್ತುದು ಯಾನ್ ಕಾಯ್ತದೆ. ಬೊಕ್ಕ ಅರಶಿನ, ಬೊಕ್ಕ ಚೂರು ಒಂಜಿ ಕಾಲು ಟೊಮೆಟೊ, ಬೊಕ್ಕ ನೀರುಳ್ಳಿ, ಬೊಕ್ಕ ಮೂಜಿ ಬೆಳ್ಳುಳ್ಳಿ, ಅವು ಮಲ್ಲ ಮಲ್ಲ ಬೆಳ್ಳುಳ್ಳಿ, ಬೊಕ್ಕ ಒಂಜಿ ಅರ್ಧ ಶುಂಠಿ ಪಾಡೊಂದುಲ್ಲೆ, ಬೊಕ್ಕ ಒಂತೆ ಮುಂಚಿ ಪಾಡ್ದು ಕಡೆಯರೆಂದು ಮಸಾಲ ಮಲ್ಪೆರೆ. ಬೊಕ್ಕ ಒಂಜಿ ಇತ್ತೆ ತಾರಾಯಿ ತುಲೆ ಒಂಜಿ ಗಡಿ ತಾರಾಯಿ ಪಾಡ್ದಿತ್ತೆ. ಬೊಕ್ಕ ಒಂಜಿ ಏಳು ಎಣ್ಮ ಏಳದ್ದು ಎಣ್ಮ ಮುಟ್ಟ ಮುಂಚಿ ಪಂಡ ನಿಕ್ಲೆಗ್ ಖಾರ ಬೋಡಿತ್ತನ ಜಾಸ್ತಿ ಪಾಡೊಲಿ. ಉಂದು ಬೇಯರೆ ಟೊಮೆಟೊ, ಶುಂಠಿ ಬೊಕ್ಕ ನೀರುಳ್ಳಿನ ಯಾನ್ ದೆತ್ತ್ ದೀತೆ. ದೆತ್ತ್ ದೀದ್ ತುಲೆ ಇತ್ತೆ ಮಸಾಲ ಮಲ್ತುದು ದೀತೆ ಯಾನ್. ಯಾನ್ ಏತ್ ನಿಕ್ಲೆಗ್ ಐಟಮ್ಸ್ ತೋಜ್ಪಾಯೆ ಐತ ಮಸಾಲ. ನನ ಆ ಮಸಾಲೆನ್ ನಮ ಕೊದಿಪಾಯೆರೆ ದೀವೊಡು. ತುಲೆ ಇತ್ತೆ ಯಾನ್ ಒಂಜಿ ಪಾತ್ರೆಗ್ ಪಾಡ್ದು ಕೊದಿಪಾವೊಂದುಲ್ಲೆ. ಕೊದಿಪಾವೊಂದು ಉಪ್ಪುನಗ ಐಕ್ ಎಂಚಿನ ಮಾತ ಪಾಡೊಡು ಉಂದು ಯಾನ್ ಮಿಕ್ಸಿಡ್ ಇತ್ತೆ ಆಲ್ರೆಡಿ ಕಡೆದು ದೀತಿನಂಚಿನ ಮಸಾಲ ಮರುವಾಯಿಗ್. ಐಕ್ ನಮ ಬೇಯರೆ ಇತ್ತೆ ಟೊಮೆಟೊ ಬೊಕ್ಕ ಶುಂಠಿ ಬೊಕ್ಕ ನೀರುಳ್ಳಿ ಮೂಜೆನ್ ಪಾಡೊಡು. ಪಾಡ್ದು ಒಂತೆ ಬೇಯಡವು. ಬೇಯ್ದಾಯಿ ಬೊಕ್ಕ ತುಲೆ ಮುಲ್ಪ ಆಲ್ರೆಡಿ ದೀತತೆ. ಪಿರ ಒಂತೆ ಟೊಮೆಟೊ ಬೊಕ್ಕ ನೀರುಳ್ಳಿ ಪಾಡ್ಲೆ ಬೋಡುಂದಿತ್ತುಂಡ ಪಂಡ ಯಾನ್ ಒಂತೆ ಎಕ್ಸ್ಟ್ರಾ ಕೊಯ್ದು ದೀತೆ ಎಕಡೆ ದತ್ತಂದೆ ಪಂಡ ಒಂಚೂರು ಟೇಸ್ಟ್ ಆವೊಡು ಪಂಡದು ಯಾನ್ ಪಿರ ಪಾಡೊಂದುಲ್ಲೆ. ನಿಕ್ಲೆಗ್ ಬೋ ಮಸ್ತ್ ಇಷ್ಟ ಇಜ್ಜಿ ಪುಳಿ ಪೂರ ಬೊರ್ಚಿಂದಾಂಡ ಕಮ್ಮಿ ಪಾಡೊಲಿ. ಯಾನ್ ಒಂತೆ ಜಾಸ್ತಿ ಕಟ್ ಮಲ್ತ್ ದೀನೆಡ್ದಾತ್ರ ಜಾಸ್ತಿ ಪಾಡ್ಯೆ. ದಾಯೆ ಪಂಡ ಎಂಕ್ ಅವು ಪೂರ ಪಾಡ್ನ ಮಸ್ತ್ ಇಷ್ಟ. ಟೊಮೆಟೊ ನೀರುಳ್ಳಿ ಪೂರ ತಿಕ್ಕೊಡು ಎಂಕ್ ಸಾರ್ಡ್, ಐಕೋಸ್ಕರ ಯಾನ್ ಜಾಸ್ತಿ ಪಾಡೊಂದುಲ್ಲೆ. ಕಲ್ಲುಪ್ಪು ಉಪಯೋಗಿಸಾವೊಂದುಲ್ಲೆ. ಸಾಧಾರಣ ಒಂಜಿ ಚಮಚದಾತ್ ಕಲ್ಲುಪ್ಪು ಪಾಡ್ದೆ. ಪಂಡ ಎಲ್ಯ ಚಮಚಡ್ ಒಂಚೂರು ಮಲ್ಲ ಚಮಚಡ್ ಕಲ್ಲುಪ್ಪು ಯಾನ್ ಕೈಟೇ ಪಾಡೊಂದುಲ್ಲೆ.
ಪಂಡ ಯಾನ್ ಕಲ್ಲುಪ್ಪುಗು ಚಮಚ ಹೆಚ್ಚಾದ್ ಉಪಯೋಗಿಸಾವುಜಿ, ಕೈಟೆ ಪಾಡುವೆ, ಎಂಕ್ ಅವು ಅಂದಾಜು ಆಪುಜಿ ಐಕೋಸ್ಕರ. ತೂಲೆ ಇಂಚ ಮಗುಪೊಡು. ಮಗುತುದು ಉಪ್ಪು ಪಾಡ್ದು ಬೊಕ ಶುಂಠಿ ಪಾಡ್ದುಂಡು, ನೀರುಳ್ಳಿ ಪಾಡ್ದುಂಡು, ಟೊಮೆಟೊ ಪಾಡ್ದುಂಡು ಸೋಕು ಮಗುತುದು ಅಡೆಗೆ ಬೇಯೋಡು. ಬೇಯ್ದಾಯಿ ಬೊಕ್ಕ ಐಕ್ ಅವು ಕೆಲವೆರೆಗ್ ಮರುವಾಯಿ ಆಪುಜಿ, ಐಕೋಸ್ಕರ ಯಾನ್ ಶುಂಠಿ ಪಾಡೊಂದುಲ್ಲೆ. ಮರುವಾಯಿ ತಿನ್ನುಂಡ ಕೆಲವರೆಗ್ ಸೊಂಟ ಬೇನೆ ಅಂಚ ಪೂರ ಆಪುಂಡು ಕೆಲವೆರೆಗ್, ಮಾತೆರೆಗ್ಲತ್ತ್. ಐಕೋಸ್ಕರ ಶುಂಠಿದ ನೀರು ಮಲ್ತುದು ಯಾನ್ ಐಕ್ ಪಾಡೊಂದುಲ್ಲೆ. ಒವ್ವೇ ಉಂದು ಆಯೆರೆ ಬಲ್ಲಿ, ಗ್ಯಾಸ್ಟ್ರಿಕ್ ಆವೆರೆ ಬಲ್ಲಿ ಪಂಡುದು ಪಾಡೊಂದುಲ್ಲೆ. ಬೊಕ್ಕ ಟೇಸ್ಟ್ಲ ಆಪುಂಡು ಐಕೋಸ್ಕರ ಅವೆನ್ ಪಾಡ್ದು ಶೋಕು ಕೊದ್ಯಾವೊಡು. ಒಂಚೂರು ಕೊದ್ದಿ ಬೊಕ್ಕ ಸಾರು ನಮಕ್ ಏತ್ ದಪ್ಪ ಬೋಡು, ದಪ್ಪ ತಿನ್ಪುನಕ್ಲೆಗ್ ಚೂರು ದಪ್ಪ ದೀಯೊಲಿ, ನೀರು ತಿನ್ಪುನಕ್ಲೆ ಚೂರು ಸಪ್ ತೆಳುವಾದ್ ಬೋಡುಂದು ಇಷ್ಟ ಇತ್ತಿನಕ್ಲೆಗ್ ತೆಳುವಾದ್ ಪಾಡೊಲಿ. ಇತ್ತೆ ತೂಲೆ ಯಾನ್ ಮರುವಾಯಿ ಐಕ್ ಪಾಡೊಂದುಲ್ಲೆ. ಯಾನ್ ಒಟ್ಟುಗು ಪಾಡ್ಜಿ, ಒಟ್ಟು ಪಾಡ್ನಗ ರಟ್ಟುಂಡು. ದಾಯೆ ಪಂಡ ಅವು ಸೌಂಡ್ಲ ಆಪುಂಡು, ಮರುವಾಯಿದ ಗಿಜಿ ಗಿಜಿ ಇಂದ್ ಸೌಂಡ್ ಆಪುಂಡು. ಐಕೋಸ್ಕರ ಯಾನ್ ಒಟ್ಟಿಗೆ ಪಾಡೊಂದಿಜ್ಜಿ, ಮಲ್ಲ ಮಲ್ಲ ಮರುವಾಯಿಲವು. ಐಕ್ ಯಾನ್ ಒಂತೊಂತನೆ ಮರುವಾಯಿ ಪಾಡೊಂದುಲ್ಲೆ. ತೂಲೆ ಪಂಡ ಮಸ್ತ್ ಮರುವಾಯಿ ಒಂತೆ ಜಾಸ್ತಿ ಪತೊಂದು ಬತ್ತದಿತ್ತೆ ಎಂಕ್ಲೆ, ಮಲ್ಲ ಮಲ್ಲ ಆಯಿನೆಡ್ದಾದ್ರ ಮಸ್ತ್ ಟೇಸ್ಟ್ ಆಪುಂಡು ಪಂಡುದು. ಮರುವಾಯಿದ ಸಾರು ಮಸ್ತ್ ಟೇಸ್ಟ್ ಆಪುಂಡು. ತೂಲೆ ಇತ್ತೆ ಯಾನ್ ಪಾಡ್ಯೆ, ಪಾಡ್ದು ನಮ ಏತೈನ್ ಮಗುಚೊಲಿ, ದಾಲ ಆಪುಜಿ, ಅವು ಪೊಡಿ ಆಪುಜಿ. ಇತ್ತೆ ಕೆಲವೊಂಜಿ ಮೀನು ನಮ ಅಂಚ ಇಂಚ ಮಗುಪುನಗ ಅವು ಪೊಡಿ ಆಪುಂಡು, ಆಂಡ ಮೀನು ಅಂಚ ಮಲ್ಪ್ ದಾಲ ತೊಂದರೆ ಇಜ್ಜಿ. ಚೂರು ಬೆಚ್ಚಾನಗನೇ ಲೈಟ್ ಬುಡೊಂದು ಬರ್ಪುಂಡು. ತೂಲೆ ನಿಕ್ಲೆಗ್ ತೋಜೊಂದುಂಡು, ಯಾನ್ ತೋಜಾವೊಂದುಲ್ಲೆ. ಚೂರು ಚೂರು ಬೆಚ್ಚ ಐಕ್ ಬೂರ್ನಗನೇ ಅವು ಉಂದಾಪುಂಡು, ಓಪನ್ ಆಪುಂಡು. ಮಾತ ಮರುವಾಯಿಲ ಓಪನ್ ಆವೊಡು. ಓಪನ್ ಆದಾಯ ಬೊಕ್ಕ ನಮ ಜಾದಿಯೋಲೆ ದುಂಬು ಉಂದು ಮನ್ಪೊಡ್ಚಿ, ತಿನೊಡ್ಚಿ. ಆಯಿನಾತ್ ಮಾತ ಓಪನ್ ಆವೊಡು. ಓಪನ್ ಆದ್ ಐತ ನೀರ್ದ ಅಂಶ, ಐತ ಮಾಸದ ಟೇಸ್ಟ್ ನಮ್ಮ ಸಾರುಗು ಬರೊಡು. ಅಪಗ ಮಾತ್ರ ಮರುವಾಯಿದ ಸಾರು ಟೇಸ್ಟ್ ಆಪುಂಡು, ಮಸ್ತ್ ಟೇಸ್ಟ್ ಬರ್ಪುಂಡು, ಐತ ಸ್ಮೆಲ್ ಉಪ್ಪುಂಡು ಒಂಜಿ. ತೂಲೆ ಇತ್ತೆ ಯಾನ್ ಕೊದ್ಯರೆ ದೀತೆ, ಮಸ್ತ್ ಕಲಡಾದ್ ಕೊದ್ಯರೆ ದೀತೆ. ಉಪ್ಪು ಬೋಡುಂದಾಂಡ ಪಿರ ತೂದು ನಿಕ್ಲೆ ಎಕ್ಸ್ಟ್ರಾ ಪಾಡೊಲಿ ಉಪ್ಪು ತೂದು. ಪಂಡ ದಾಯೆ ಪಂಡ ಸಾರು ಕೊದ್ಯಾನಗ ಅವು ಚೂರು ಉಪ್ಪು ಒಯ್ತೊಂಡು. ಇತ್ತೆ ಮುಚ್ಚಳ ದೀದ್ ಯಾನ್ ಒಂತೆ ಬೇಯರೆ ದೀತೆ. ಇತ್ತೆ ಬೇಯರೆ ದೀದ ದೆಪ್ಪು ದಾನಗ ತೂಲೆ ದೆತ್ತೆ ಯಾನ್ ಇತ್ತೆ ಕೊದ್ಯೊಂದುಂಡು. ಕೊದ್ಯೊಂದು ಉಪ್ಪುನಗ ಉಪ್ಪು ತೂಲೆ ನಿಕ್ಲೆ ಇಂಚ ಆತುಂಡಂತ. ದಾಯೆ ಪಂಡ ಓಪನ್ ಆನಗ ಒಂಚೂರು ಜಾಸ್ತಿ ಉಪ್ಪು ಒಯ್ತೊಂಡು ಮಾಸದ ಐತ. ತೂಲೆ ಮಾತೆಟ್ಲ ಮಸ್ತ್ ಮಾಸ ಉಂಡು ಮರುವಾಯಿಡ್. ದಾಯೆ ಪಂಡ ಅವು ಮಲ್ಲ ಮರುವಾಯಿ ಆಯಿನೆಡ್ದಾದ್ರ ಮಾಸ ಉಂಡು. ಒಂಜಿ ರಡ್ಡ್ ಮೂಜಿ ದಾನ ಓಪನ್ ಆತಿಜಿ, ಐಕೋಸ್ಕರ ಯಾನ್ ಪಿರಲ ಕೊದಿಪಾವೊಂದುಲ್ಲ ಐನ್. ಅವುಲ ಫುಲ್ ಕ್ಲಿಯರ್ ಆದ್ ಓಪನ್ ಆವಡ್ ಪಂಡುದು ಓಪನ್ ಆತುಂಡು. ತೂಲೆ ಮಸ್ತ್ ಶೋಕ್ ಆಪುಂಡು. ಇತ್ತೆ ಕೊದ್ಯೊಂದುಂಡು ಸಾರು. ತೂಲೆ ಯಾನ್ ಮಸ್ತ್ ದಪ್ಪ ದೀತಿಜಿ, ತೆಳು ದೀತೆ. ದಾಯೆ ಪಂಡ ಇತ್ತೆ ಯಾನ್ ಮಲ್ತದಿಂಡ ಒಂಜಿ ಇತ್ತೆ ಮಧ್ಯಾಹ್ನ ಮಲ್ತುದೆ, ಒಂಜಿ ಚೂರು ಬಯ್ಯಾನಗ ಅವು ದಪ್ಪ ಆಪುಂಡು. ಮಸ್ತ್ ನೀರು ಇತ್ತೆ ದೀಂಡಲ ಒಂತೆ ಪೊರ್ತಾನಗ ಅವು ಅಡೇಗೆ ದೀದ್ ಚೂರು ದಪ್ಪ ಆಪುಂಡು ಸಾರು. ಇತ್ತೆ ತೂಲೆ ಮಸ್ತ್ ಕೊದ್ಯೊಂದುಂಡು. ಐಕೋಸ್ಕರ ಯಾನ್ ಚೂರು ತೆಳು ಮಲ್ತುದೆ. ಟೊಮೆಟೊ ಪೂರ ತೋಜೊಂದುಂಡು ತೂಲೆ ಪೀಸ್, ಎಂಕ್ ಅಂಚ ಇತ್ತ್ಂಡ ಇಷ್ಟ. ಐಕೋಸ್ಕರ ಯಾನ್ ನೀರುಳ್ಳಿ ಟೊಮೆಟೊ ಪೂರ ಒಂಚೂರು ಜಾಸ್ತಿ ಪಾಡುವೆ. ನಿಕ್ಲೆಗ್ ಎಂಚ ನಿಕ್ಲೆ ಏಪಲ ಮಲ್ಪುವರ್ ಅಂಚ ಮಲ್ಪೊಲಿ, ಉಪಯೋಗಿಸಾವೊಲಿ. ಜಾಸ್ತಿ ಪಾಡ್ಜಿಂಡಲ ಮಲ್ಲೆ ಇಜ್ಜಿ, ಟೇಸ್ಟ್ ಆಪುಂಡು.
ತೂಲೆ ಇತ್ತೆ ಕೊದ್ಯೊಂದುಂಡು, ಮಸ್ತ್ ಕೊದಿಪಾವೊಂದುಲ್ಲೆ ಯಾನ್. ದಾಯೆ ಪಂಡ ಐತ ಅಂಶ ರಸತ್ ರಸತ ರಸ ಬುಡೊಡು, ಐಕ್ ರಸಕ್ ಐತ ಪರಿಮಳ ಪೂರ ಬುಡೊಡು. ನೇನ್ ಯಾನ್ ಪುಂಡಿದ ಜೊತೆ ತಿನ್ನೊಂದುಲ್ಲೆ, ಪುಂಡಿದೊಟ್ಟುಗು ತಿನ್ನೊಂದುಲ್ಲೆ. ತೂಲೆ ಪುಂಡಿ ಯಾನ್ ಆಲ್ರೆಡಿ ಮಲ್ತ್ ದೀದಿತ್ತೆ. ಅಂಚ ದಾಯೆ ಆಪಗನೆ ಎಂಕ್ ಮರ್ವಾಯಿ ಮಲ್ಪುಗಂದ್ ಪಂಡುದು ಆಂಡ್. ಐಕ್ ಯಾನ್ ಪುಂಡಿದ ಮಿತ್ತ್ ಮರ್ವಾಯಿ ಪಾಡ್ದ್ ತಿನ್ನೊಂದುಲ್ಲೆ. ತೂಲೆ ಏತ್ ಶೋಕುದ ಕಾಂಬಿನೇಷನ್. ನಿಕುಲ್ಲ ಒರ ಮಲ್ಪುಲೆ, ಟ್ರೈ ಮಲ್ಪುಲೆ.